ತಂದೆಯನ್ನ ಸುತ್ತಿಗೆಯಿಂದ ಹೊಡೆದು ಪುತ್ರ ಕೊಂದಿದ್ದಾನೆ. ಜನ್ಮದಾತನನ್ನೇ ಸುತ್ತಿಗೆಯಿಂದ ಹೊಡೆದು ಪುತ್ರ ಕೊಂದಿರುವಂತಹ ಘಟನೆ Shikaripura ಪಟ್ಟಣದ ಆಶ್ರಯ ಬಡಾವಣೆಯಲ್ಲಿ ಆಗಿರುವಂತಹ ಹತ್ಯೆ ಇದು. ನಿನ್ನೆ ರಾತ್ರಿ ಊಟದ ವೇಳೆ ಯಾವುದೋ ವಿಚಾರಕ್ಕೆ ತಂದೆ ಮಗನ ನಡುವೆ ಜಗಳ ಶುರುವಾಗಿದೆ. ಜಗಳ ವಿಕೋಪಕ್ಕೆ ತಿರುಗಿದೆ. ತಂದೆ ಮುಸ್ತಾಫ್ ಬೇಗ್ ಹತ್ಯೆ ಆಗಿದೆ. ಮಗ ಸುತ್ತಿಗೆಯಿಂದ ತನ್ನ ತಂದೆಯ ತಲೆಗೆ ಹೊಡೆದು ಕೊಲೆ ಮಾಡಿದ್ದಾನೆ. 22 ವರ್ಷದ ಶಾಹಿದ್ ಬೇಗ್ನಿಂದ ಭೀಕರ ಮರ್ಡರ್ ನಡೆದಿದೆ. Shikaripura ಪಟ್ಟಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಹತ್ಯೆಯಾದಂತಹ ತಂದೆ ಮತ್ತು ಆರೋಪಿ ಶಾಹಿದ್ ಬೇಗ್ನ ಫೋಟೋವನ್ನ ನೋಡ್ತಾ ಇದ್ರಿ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ಬಸವರಾಜ್, ಇತ್ತೀಚಿನ ದಿನಗಳಲ್ಲಿ ಇಂತಹ ಘಟನೆಗಳು ಪದೇ ಪದೇ ಮರುಕಳಿಸ್ತಾ ಇದೆ. ಆ ತಂದೆ ತಾಯಿ ಮಕ್ಕಳು ಈ ಎಲ್ಲ ಬಾಂಧವ್ಯವೂ ಕೂಡ ಎಲ್ಲಿಗೆ ಬಂದು ನಿಂತಿದೆ ಅನ್ನೋದಕ್ಕೆ ಇದು ಮತ್ತೊಂದು ನಿದರ್ಶನ ಆಯ್ತಾ ಅಂತ, ಏನ್ ಕಾರಣ?
ಮೊದಲು ನೀವು ಹೇಳಿದಾಗೆ ಏನು ತಂದೆ ಮತ್ತೆ ಮಗನ ಏನು ಸಂಬಂಧ, ಹೆತ್ತ ತಂದೆಯನ್ನೇ ಕೂಡ ಆಯ್ತಾ ಎಲ್ಲೂ ಕೂಡ ಒಂದು ಸಣ್ಣ ಕಣಿಕರ ಕೂಡ ತೋರಿಸದೆ ಆ ತಂದೆಯನ್ನೇ ಕೊಲೆ ಮಾಡಿದಂತ ಮಗ ಇವನು, ಪಾಪಿ ಮಗ ಇವನು. ಇದು ಈ ಘಟನೆ ನಡೆದಿದ್ದು Shikaripura ತಾಲೂಕಿನ ಆಶ್ರಯ ಏನು ಬಡಾವಣೆ ಇದೆ, ಅಲ್ಲಿ ನಡೆದಿದೆ. ನಿನ್ನೆ ರಾತ್ರಿ ತಂದೆ ಮಗ ಏನು ಊಟ ಮಾಡೋ ಸಂದರ್ಭದಲ್ಲಿ ಇಬ್ಬರ ನಡುವೆ ಮಾತಿನ ಚಕಮಕಿ ಆಗಿದೆ. ಒಂದು ಏನೋ ಸಣ್ಣ ಪುಟ್ಟ ಕಾರಣಕ್ಕೆ ಮನೆಯಲ್ಲಿರುವಂತಹ ಭಿನ್ನಾಭಿಪ್ರಾಯ ಇರುತ್ತೆ, ಆ ಭಿನ್ನಾಭಿಪ್ರಾಯ ಸಣ್ಣ ಪುಟ್ಟ ಕಾರಣ ಇದೆ, ಅದೇ ಕಾರಣ ಇಬ್ಬರ ನಡುವೆ ಜಗಳಕ್ಕೆ ಕಾರಣ ಆಗುತ್ತೆ. ಅದರ ನಂತರ ಮಗ ಮತ್ತೆ ತಂದೆ ನಡುವೆ ಏನ ಜಗಳ ಇದೆ ಅದು ವಿಕೋಪಕ್ಕೆ ತಿರುಗುತ್ತೆ. ಇದೇ ಒಂದು ಸಿಟ್ಟಿನ ಬರದಲ್ಲಿ ಮಗ ಮನೆಯಲ್ಲಿದ್ದಂತ ಏನು ಸುತ್ತಿಗೆ ಇದೆ, ಆ ಸುತ್ತಿಗೆ ತಗೊಂಡು ತನ್ನ ತಂದೆ ಇದ್ದಾನೆ, ಆ ತಂದೆ ತಲೆ ಮೇಲೆ ಹಲ್ಲೆ ಮಾಡ್ತಾನೆ. ಇದರಿಂದ ತಲೆಯಿಂದ ತೀವ್ರ ರಕ್ತಸ್ರಾವ ಆಗುತ್ತೆ. ಆ ರಕ್ತಸ್ರಾವದಿಂದ ತಂದೆ ಸ್ಥಳದಲ್ಲೇ ಮೃತಪಡ್ತಾನೆ. ಈ ಘಟನೆ ನಂತರ ಮಗ ಅಲ್ಲಿಂದ ತಪ್ಪಿಸ್ಕೊಳ್ತಾನೆ. ಅಕ್ಕಪಕ್ಕದವರು ಕೂಡ ಸ್ಥಳಕ್ಕೆ ಧಾವಿಸ್ತಾರೆ. ನಂತರ ಆತನನ್ನು ಪರಿಶೀಲನೆ ಮಾಡಿದಾಗ ಆತನ ಉಸಿರು ನಿಂತಿರುತ್ತೆ, ತಂದೆ ಉಸಿರು ನಿಂತಿರುತ್ತೆ. ಹಾಗಾಗಿ ಅಲ್ಲಿರುವಂತಹ Shikaripura ಪೊಲೀಸರಿಗೆ ಮಾಹಿತಿ ಕೊಡ್ತಾರೆ. ಈ ಪೊಲೀಸರಿಗೆ ಮಾಹಿತಿ ಕೊಟ್ಟ ಪೊಲೀಸರು ಕೂಡ ಬರ್ತಾರೆ. ಅದರ ನಂತರ ತಪ್ಪಿಸ್ಕೊಂಡಂತ ಏನೋ ಮಗ, ಏನೋ ಪಾಪಿ ಮಗ ಇದ್ದಾನೆ, ಈಗಾಗಲೇ ಶಿಕಾರಿ ಪೊಲೀಸರು ಆತನ ಬಂಧನ ಕೂಡ ಮಾಡಿದ್ದಾರೆ. ಮಧುಶ್ರೀ.
ಧನ್ಯವಾದ ಬಸವರಾಜ್.